Welcome to Srisha GK. ಇವತ್ತಿನ ವಿಡಿಯೋದಲ್ಲಿ ಕ್ರೀಡೆಗೆ ಸಂಬಂಧಿಸಿದ 50 ಪ್ರಮುಖ ಪ್ರಶ್ನೋತ್ತರಗಳ ಬಗ್ಗೆ ಸಂಪೂರ್ಣವಾದ ಮಾಹಿತಿಯನ್ನು ತಿಳಿದುಕೊಳ್ಳೋಣ. ಹಾಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ನೋಟಿಫೈ ಆಗಿರಿ. ಫಸ್ಟ್ ಕ್ವಶನ್, ವಿಶ್ವನಾಥ್ ಆನಂದ ನಂತರ ಚೆಸ್ನಲ್ಲಿ ಭಾರತದ ಎರಡನೇ ಗ್ರ್ಯಾಂಡ್ ಮಾಸ್ಟರ್ ಯಾರು? ಅಂದರೆ ಮೊದಲನೇ ಚೆಸ್ ಗ್ರ್ಯಾಂಡ್ ಮಾಸ್ಟರ್ ವಿಶ್ವನಾಥ್ ಆನಂದ್, ಎರಡನೇ ಚೆಸ್ ಗ್ರ್ಯಾಂಡ್ ಮಾಸ್ಟರ್ ಯಾರು? ಆನ್ಸರ್ ಬಂದು ಆಪ್ಷನ್ ಬಿ ದಿಬೇಂದು ಬರುವ. ಇವರ ಜನನ 27 ಅಕ್ಟೋಬರ್ 1966. ಹಾಗೆ ಇವರ ರಾಜ್ಯ ಪಶ್ಚಿಮ ಬಂಗಾಳ ರಾಜ್ಯ. ಹಾಗೆ ವಿಶೇಷತೆ, ನಿಯಾಜ್ ಮತ್ತು ಆನಂದ್ ನಂತರ ಚೆಸ್ ಗ್ರ್ಯಾಂಡ್ ಮಾಸ್ಟರ್ ಪ್ರಶಸ್ತಿಯನ್ನು ಗಳಿಸಿದ ಮೂರನೇ ದಕ್ಷಿಣ ಏಷ್ಯಾದವರು. ಹಾಗೆ 70ನೇ ಚೆಸ್ ಗ್ರ್ಯಾಂಡ್ ಮಾಸ್ಟರ್ ಆರ್ ರಾಜ ಋತ್ವಿಕ್. ಹಾಗೆ ಸಂಕಲ್ಪ ಗುಪ್ತಾ, ಇವರು 71ನೇ ಚೆಸ್ ಗ್ರ್ಯಾಂಡ್ ಮಾಸ್ಟರ್. ಹಾಗೆ 72ನೇ ಮಿತ್ರಬಾ ಗುಹಂ. ಹಾಗೆ 73ನೇ ಚೆಸ್ ಗ್ರ್ಯಾಂಡ್ ಮಾಸ್ಟರ್ ಭರತ್ ಸುಬ್ರಮಣಿಯಂ. ಹಾಗೆ ರಾಹುಲ್ ಶ್ರೀವಾಸ್ತವ್ ಪಿ, ಇವರು 74ನೇ ಚೆಸ್ ಗ್ರ್ಯಾಂಡ್ ಮಾಸ್ಟರ್. ಹಾಗೆ ಇತ್ತೀಚೆಗಷ್ಟೇ 75ನೇ chess grand master V Pranav. Next question, ಚೀನಾದ ರಾಷ್ಟ್ರೀಯ ಆಟ ಯಾವುದು? ಆನ್ಸರ್ ಬಂದು ಆಪ್ಷನ್ ಎ ಟೇಬಲ್ ಟೆನ್ನಿಸ್. ಹಾಗೆ ಚೀನಾ ದೇಶದ ಬಗ್ಗೆ, ಕರೆನ್ಸಿ ರೆನಿನ್ಬಿ, ಹಾಗೆ ರಾಜಧಾನಿ ಬೀಜಿಂಗ್, ಹಾಗೆ ರಾಷ್ಟ್ರೀಯ ಹಣ್ಣು ಕಿವಿ ಹಣ್ಣು, ಹಾಗೆ ಅತಿ ಹೆಚ್ಚು ಜನಸಂಖ್ಯೆಯನ್ನು ಹೊಂದಿರುವ ನಗರ ಶಾಂಘೈ. ಹಾಗೆ ಪ್ರಪಂಚದಲ್ಲಿಯೇ ಅತಿ ಹೆಚ್ಚು ಜನಸಂಖ್ಯೆಯನ್ನು ಹೊಂದಿರುವ ದೇಶ ಚೀನಾ ದೇಶ. ಹಾಗೆ ಪ್ರಸ್ತುತ ಅಧ್ಯಕ್ಷರು ಕ್ಸಿ ಜಿನ್ಪಿಂಗ್. ನೆಕ್ಸ್ಟ್ ಕ್ವಶನ್, ವಾಲಿಬಾಲ್ನಲ್ಲಿ ಪ್ರತಿ ಬದಿಯಲ್ಲಿರುವ ಆಟಗಾರರ ಸಂಖ್ಯೆ ಎಷ್ಟು? ಆನ್ಸರ್ ಬಂದು ಆಪ್ಷನ್ ಸಿ 6. ವಾಲಿಬಾಲ್ ಮೊದಲು ಆಡಿದ್ದು 1895, ಹೋಲಿಯೋಕ್, ಮ್ಯಾಸಚೂಸೆಟ್ಸ್, ಯುನೈಟೆಡ್ ಸ್ಟೇಟ್ಸ್ ಅಥವಾ US. ಹಾಗೆ ನೇಪಾಳ ಮತ್ತು ಶ್ರೀಲಂಕಾದ ರಾಷ್ಟ್ರೀಯ ಕ್ರೀಡೆ ವಾಲಿಬಾಲ್. ವೆರಿ ವೆರಿ ಇಂಪಾರ್ಟೆಂಟ್. ಮೊದಲು ಆಡಿದ್ದು 1895ರಲ್ಲಿ. ಸೈನಾ ನೆಹ್ವಾಲ್ ಯಾವ ಕ್ರೀಡೆಗೆ ಸಂಬಂಧಿಸಿದ್ದಾರೆ? ಆನ್ಸರ್ ಬಂದು ಆಪ್ಷನ್ ಡಿ ಬ್ಯಾಡ್ಮಿಂಟನ್. ಹಾಗೆ ಇವರ ಜನನ 17 ಮಾರ್ಚ್ 1990. ಹಾಗೆ ಇವರು ಹುಟ್ಟಿದಂತಹ ಸ್ಥಳ ಹಿಸಾರ್, ಹರಿಯಾಣ ರಾಜ್ಯ, ಭಾರತ. ಹಾಗೆ ಇವರ ಕೋಚ್ ಪುಟೆಲ್ಲ ಗೋಪಿನಾಥ್. ಹಾಗೆ ಇವರಿಗೆ ನೀಡಿದ ಪ್ರಶಸ್ತಿಗಳು 2016ರಲ್ಲಿ ಪದ್ಮಭೂಷಣ ಪ್ರಶಸ್ತಿ. ಹಾಗೆ ಇವರು ಒಲಿಂಪಿಕ್ಸ್ನಲ್ಲಿ ಮೂರು ಬಾರಿ ಭಾರತವನ್ನು ಪ್ರತಿನಿಧಿಸಿದ್ದಾರೆ, ಹಾಗೆ ಗೆದ್ದಿದ್ದಾರೆ. ನೆಕ್ಸ್ಟ್ ಕ್ವಶನ್, ಪಾಕ್ ಜಲಸಂಧಿಯನ್ನು ದಾಟಿದ ಮೊದಲ ವ್ಯಕ್ತಿ ಯಾರು? ಆನ್ಸರ್ ಬಂದು ಆಪ್ಷನ್ ಎ ಮಿಹಿರ್ ಸೇನ್.
ಕ್ರಿಕೆಟ್ ಆಟವು ಯಾವ ದೇಶದಲ್ಲಿ ಹುಟ್ಟಿಕೊಂಡಿತು? ಆನ್ಸರ್ ಬಂದು ಆಪ್ಷನ್ ಬಿ, ಬ್ರಿಟನ್ ದೇಶದಲ್ಲಿ ಕ್ರಿಕೆಟ್ ಆಟವು ಹುಟ್ಟಿಕೊಂಡಿತು. ಮೊದಲ ಕ್ರಿಕೆಟ್ ಕ್ಲಬನ್ನು 1792ರಲ್ಲಿ ಸ್ಥಾಪಿಸಲಾಯಿತು. ವೆರಿ ವೆರಿ ಇಂಪಾರ್ಟೆಂಟ್, 1792ರಲ್ಲಿ. ಹಾಗೆ Board of Control for Cricket in India ಅಥವಾ BCCI ಸ್ಥಾಪನೆಯಾದ ವರ್ಷ 1928. ಹಾಗೆ ಇದರ ಕೇಂದ್ರ ಕಚೇರಿ ಮುಂಬೈನಲ್ಲಿ ಕಂಡುಬರುತ್ತದೆ. ಹಾಗೆ ಪ್ರಸ್ತುತ ಅಧ್ಯಕ್ಷರು ಸೌರವ್ ಗಂಗೂಲಿ. ಹಾಗೆ ಪ್ರಸ್ತುತ ಉಪಾಧ್ಯಕ್ಷರು ರಾಜೀವ್ ಶುಕ್ಲಾ. ಹಾಗೆ ಪ್ರಸ್ತುತ ಸೆಕ್ರೆಟರಿ ಜಯಶಾ. ಅಧ್ಯಕ್ಷರು ಸೌರವ್ ಗಂಗೂಲಿ, ಹಾಗೆ ಉಪಾಧ್ಯಕ್ಷರು ರಾಜೀವ್ ಶುಕ್ಲಾ, ಹಾಗೆ ಸೆಕ್ರೆಟರಿ ಜೈಶಾ. ಗೂಗ್ಲಿ ಪದವು ಯಾವ ಕ್ರೀಡೆಗೆ ಸಂಬಂಧಿಸಿದೆ? ಆನ್ಸರ್ ಬಂದು ಆಪ್ಷನ್ ಸಿ, ಕ್ರಿಕೆಟ್. ಹಾಗೆ ಕ್ರಿಕೆಟ್ಗೆ ಸಂಬಂಧಿಸಿದ ಪದಗಳು duck, gully, pitch, silly, sweep, wide ಹಾಗೆ yorker. Duck, gully, pitch, silly, sweep, wide ಹಾಗೆ ಯಾರ್ಕರ್. ನೆಕ್ಸ್ಟ್ ಕ್ವಶನ್, ದ್ರೋಣಾಚಾರ್ಯ ಪ್ರಶಸ್ತಿ ಯಾರಿಗೆ ನೀಡಲಾಗುತ್ತದೆ? ಆನ್ಸರ್ ಬಂದು ಆಪ್ಷನ್ ಎ, ತರಬೇತುದಾರರು, ಅಂದರೆ ಕ್ರೀಡಾಪಟುಗಳ ಕೋಚ್ಗಳಿಗೆ ನೀಡಿ ಗೌರವಿಸಲಾಗುತ್ತದೆ. ಹಾಗೆ ದ್ರೋಣಾಚಾರ್ಯ ಪ್ರಶಸ್ತಿ ಸ್ಥಾಪನೆಯಾದ ವರ್ಷ 1985. ಹಾಗೆ ಇವರಿಗೆ ನೀಡುವಂತಹ ಒಟ್ಟು ಮೊತ್ತ 15 ಲಕ್ಷ. ಹಾಗೆ ಒಟ್ಟು ಪುರಸ್ಕೃತರು 129. ಇದುವರೆಗೂ 129 ಮಂದಿಗೆ ನೀಡಿ ಗೌರವಿಸಲಾಗಿದೆ. ಹಾಗೆ ಮೊದಲ ಪುರಸ್ಕೃತರು 1985ರ ವಿಜೇತರು ಕುಸ್ತಿ ತರಬೇತುದಾರರಾದಂತಹ ಬಾಲಚಂದ್ರ ಭಾಸ್ಕರ್ ಬಗಾವತ್. ಕುಸ್ತಿ ತರಬೇತುದಾರರಾದಂತಹ ಬಾಲಚಂದ್ರ ಭಾಸ್ಕರ್ ಬಗಾವತ್. ಹಾಗೆ ಇತ್ತೀಚೆಗಷ್ಟೇ 2021ರಲ್ಲಿ ದ್ರೋಣಾಚಾರ್ಯ ಪ್ರಶಸ್ತಿಯನ್ನು ನೀಡಲಾದಂತಹ ಪುರಸ್ಕೃತರು ಪ್ರೀತಮ್ ರಾಣಿ ಸಿವಾಚ್, ಇವರ ಕ್ರೀಡೆ ಹಾಕಿ. ಹಾಗೆ ರಾಧಾಕೃಷ್ಣನ್ ನಾಯರ್ ಪಿ, ಇವರ ಕ್ರೀಡೆ ಅಥ್ಲೆಟಿಕ್ಸ್. ಹಾಗೆ ಸಂಧ್ಯಾ ಗುರುಂಗ್, ಇವರ ಕ್ರೀಡೆ ಬಾಕ್ಸಿಂಗ್. ಹಾಗೆ ಪ್ರಕಾಶ್ ನೌಟಿಯಲ್, ಇವರ ಕ್ರೀಡೆ ಶೂಟಿಂಗ್. ಹಾಗೆ ಸುಬ್ರಮಣಿಯನ್ ರಾಮನ್, ಇವರ ಕ್ರೀಡೆ ಟೇಬಲ್ ಟೆನ್ನಿಸ್. ಹಾಗೆ ಟಿ.ಪಿ. ಔಸೆಫ್, ಇವರ ಕ್ರೀಡೆ ಅಥ್ಲೆಟಿಕ್ಸ್. ಹಾಗೆ ಸರ್ಕಾರ್ ತಲ್ವಾರ್, ಇವರ ಕ್ರೀಡೆ ಕ್ರಿಕೆಟ್. ಸರ್ಪಾಲ್ ಸಿಂಗ್, ಇವರ ಕ್ರೀಡೆ ಹಾಕಿ. ಹಾಗೆ ಅಶನ್ ಕುಮಾರ್, ಇವರ ಕ್ರೀಡೆ ಕಬಡ್ಡಿ. ತಪನ್ ಕುಮಾರ್ ಪಾಣಿಗ್ರಾಹಿ, ಇವರ ಕ್ರೀಡೆ ಈಜು ಅಥವಾ ಸ್ವಿಮ್ಮಿಂಗ್. ನೆಕ್ಸ್ಟ್ ಕ್ವಶನ್, ಪೋಲೋ ಆಟವು ಭಾರತದ ಯಾವ ರಾಜ್ಯದಲ್ಲಿ ಹುಟ್ಟಿಕೊಂಡಿತು? ವೆರಿ ವೆರಿ ಇಂಪಾರ್ಟೆಂಟ್ ಕ್ವಶನ್ ಇದು. ಆನ್ಸರ್ ಬಂದು ಆಪ್ಷನ್ ಡಿ, ಮಣಿಪುರ.
ಭಾರತವು ಆಧುನಿಕ ಪೋಲೋದ ಜನ್ಮಸ್ಥಳವಾಗಿದೆ. ಹಾಗೆ ಮಣಿಪುರದಲ್ಲಿ ಈ ಆಟವನ್ನು ಸಗೋಲ್ ಕಾಂಜೇಯಿ, ಹಾಗೆ ಕಂಜೈ ಬಾಜಿ ಮತ್ತು ಪುಲು ಎಂದು ಕರೆಯಲ್ಪಡುತ್ತದೆ. ಹಾಗೆ ಮಣಿಪುರ ರಾಜ್ಯದ ಬಗ್ಗೆ, ರಾಜಧಾನಿ ಇಂಫಾಲ್, ಹಾಗೆ ಮುಖ್ಯಮಂತ್ರಿ ಎನ್ ಬೀರೇನ್ ಸಿಂಗ್, ಹಾಗೆ ರಾಜ್ಯಪಾಲರು ಅಥವಾ ಗವರ್ನರ್ ಲಾ ಗಣೇಶನ್. Next question, test cricket ಆಡುವ ಗ್ರೀನ್ ಪಾರ್ಕ್ ಯಾವ ಸ್ಥಳದಲ್ಲಿದೆ? ಆನ್ಸರ್ ಬಂದು ಆಪ್ಷನ್ ಎ ಕಾನ್ಪುರ. ಹಾಗೆ ಕಾನ್ಪುರ ಉತ್ತರ ಪ್ರದೇಶದಲ್ಲಿ ಕಂಡುಬರುತ್ತದೆ. ಹಾಗೆ ಉತ್ತರ ಭಾರತದ ಮ್ಯಾಂಚೆಸ್ಟರ್ ಕಾನ್ಪುರ, ಹಾಗೆ ದಕ್ಷಿಣ ಭಾರತದ ಮ್ಯಾಂಚೆಸ್ಟರ್ ಕೊಯಂಬತ್ತೂರ್. ಹಾಗೆ ಉತ್ತರ ಪ್ರದೇಶ ರಾಜ್ಯದ ಬಗ್ಗೆ, ಫತೇಪುರ್ ಸಿಕ್ರಿ ಉತ್ತರ ಪ್ರದೇಶದಲ್ಲಿ ಕಂಡುಬರುತ್ತದೆ. ಹಾಗೆ ಅತಿ ಹೆಚ್ಚು ಜನಸಂಖ್ಯೆಯನ್ನು ಹೊಂದಿರುವ ರಾಜ್ಯ ಉತ್ತರ ಪ್ರದೇಶ. ಹಾಗೆ ಅತಿ ಕಡಿಮೆ ಜನಸಂಖ್ಯೆಯನ್ನು ಹೊಂದಿರುವ ರಾಜ್ಯ ಸಿಕ್ಕಿಂ ರಾಜ್ಯ. ಹಾಗೆ ಅತಿ ಹೆಚ್ಚು ರಾಜ್ಯಗಳೊಂದಿಗೆ ಗಡಿಯನ್ನು ಹಂಚಿಕೊಂಡಿರುವ ರಾಜ್ಯ ಉತ್ತರ ಪ್ರದೇಶ. ಹಾಗೆ ಉತ್ತರ ಪ್ರದೇಶ ರಾಜ್ಯದ ರಾಜಧಾನಿ ಲಕ್ನೋ. ಹಾಗೆ ಪ್ರಸ್ತುತ ಮುಖ್ಯಮಂತ್ರಿ ಯೋಗಿ ಆದಿತ್ಯನಾಥ್. ಹಾಗೆ ಪ್ರಸ್ತುತ ರಾಜ್ಯಪಾಲರು ಆನಂದಿಬೆನ್ ಪಟೇಲ್. ನೆಕ್ಸ್ಟ್ ಕ್ವಶನ್, ಡೇವಿಸ್ ಕಪ್ ಯಾವ ಕ್ರೀಡೆಗೆ ಸಂಬಂಧಿಸಿದೆ? ಆನ್ಸರ್ ಬಂದು ಆಪ್ಷನ್ ಬಿ ಲಾನ್ ಟೆನ್ನಿಸ್. ಹಾಗೆ ಇತರ ಕಪ್ಗಳು ಡಾಕ್ಟರ್ ರಾಜೇಂದ್ರ ಪ್ರಸಾದ್ ಕಪ್, ಹಾಗೆ Federation Cup, Gaffar Cup, Grand Slam Cup, ಹಾಗೆ Nations Cup, Watson Water Trophy, ಹಾಗೆ ವೈಟ್ಮ್ಯಾನ್ ಕಪ್, ಹಾಗೆ ವಿಂಬಲ್ಡನ್ ಟ್ರೋಫಿ. ವಾಟರ್ ಪೋಲೋ ತಂಡದಲ್ಲಿರುವ ಆಟಗಾರರ ಸಂಖ್ಯೆ? ಆನ್ಸರ್ ಬಂದು ಆಪ್ಷನ್ ಬಿ 7. ಹಾಗೆ ಪ್ರತಿ ತಂಡಕ್ಕೆ 7 ಆಟಗಾರರಿರುತ್ತಾರೆ, 6 ಕ್ಷೇತ್ರ ಆಟಗಾರರು, ಹಾಗೆ 1 ಗೋಲ್ ಕೀಪರ್. ಹಾಗೆ ಹಂಗ್ರಿ ದೇಶದ ರಾಷ್ಟ್ರೀಯ ಕ್ರೀಡೆ water polo. Very very important. Hungary ದೇಶದ ರಾಷ್ಟ್ರೀಯ ಕ್ರೀಡೆ ವಾಟರ್ ಪೋಲೋ. ಅತಿ ಹೆಚ್ಚು ಟೆಸ್ಟ್ ಶತಕಗಳನ್ನು ಗಳಿಸಿದವರು ಯಾರು ಅಂದರೆ ಭಾರತದಲ್ಲಿ? ಆನ್ಸರ್ ಬಂದು ಆಪ್ಷನ್ ಸಿ ಸಚಿನ್ ತೆಂಡೂಲ್ಕರ್. ಹಾಗೆ ಇವರ ಪೂರ್ಣ ಹೆಸರು ಸಚಿನ್ ರಮೇಶ್ ತೆಂಡೂಲ್ಕರ್. ಹಾಗೆ ಇವರ ಜನನ 24 ಏಪ್ರಿಲ್ 1973. ಹಾಗೆ ಇವರನ್ನು ಲಿಟಲ್ ಮಾಸ್ಟರ್ ಎಂದು ಕೂಡ ಕರೆಯಲಾಗುತ್ತಿತ್ತು. ಹಾಗೆ 1994ರಲ್ಲಿ ಅರ್ಜುನ ಪ್ರಶಸ್ತಿಯನ್ನು ನೀಡಿ ಗೌರವಿಸಲಾಗಿದೆ. ಹಾಗೆ 1997ರಲ್ಲಿ ವಿಸ್ಡನ್ ವರ್ಷದ ಕ್ರಿಕೆಟಿಗರಾಗಿದ್ದಾರೆ. ಹಾಗೆ 1999ರಲ್ಲಿ ಪದ್ಮಶ್ರೀ ಪ್ರಶಸ್ತಿಯನ್ನು ನೀಡಿ ಗೌರವಿಸಲಾಗಿದೆ. ಹಾಗೆ 2003ರಲ್ಲಿ ಮಹಾರಾಷ್ಟ್ರ ಭೂಷಣ, ಹಾಗೆ 2010ರಲ್ಲಿ ICC ವರ್ಷದ ಕ್ರಿಕೆಟಿಗರಾಗಿದ್ದಾರೆ. ಹಾಗೆ 2014ರಲ್ಲಿ ಭಾರತ ರತ್ನ ಪ್ರಶಸ್ತಿಯನ್ನು ನೀಡಿ ಗೌರವಿಸಲಾಗಿದೆ. ಹಾಗೆ ಭಾರತ ರತ್ನ ಪ್ರಶಸ್ತಿಯನ್ನು ಪಡೆದ ಕಿರಿಯ ವ್ಯಕ್ತಿ ಸಚಿನ್ ತೆಂಡೂಲ್ಕರ್. ಭಾರತೀಯ ಟೆಸ್ಟ್ ತಂಡದ ಮೊದಲ ನಾಯಕ ಯಾರು? ಆನ್ಸರ್ ಬಂದು ಆಪ್ಷನ್ ಎ CK Naidu.
ಹಾಗೆ ಇವರ ಪೂರ್ಣ ಹೆಸರು ಕೊಟ್ಟಾರಿ ಕನಕಯ್ಯ ನಾಯ್ಡು. ಇವರ ಜನನ 31 ಅಕ್ಟೋಬರ್ 1895. ಹಾಗೆ ಇವರ ಮೂಲ ಸ್ಥಳ ನಾಗ್ಪುರ, ಮಹಾರಾಷ್ಟ್ರ. ಹಾಗೆ 1956ರಿಂದ 1957ರಲ್ಲಿ 62ನೇ ವರ್ಷದ ವಯಸ್ಸಿನ ಇವರು ರಣಜಿ ಟ್ರೋಫಿಯಲ್ಲಿ ಕೊನೆಯ ಬಾರಿಗೆ ಕಾಣಿಸಿಕೊಂಡರು. ಹಾಗೆ ಮುಂಬೈನ ಅಂಡರ್ 25 ಹುಡುಗರು CK Naidu ಟ್ರೋಫಿಯನ್ನು ಗೆದ್ದರು. ನೆಕ್ಸ್ಟ್ ಕ್ವಶನ್, ಭಾರತೀಯ ಫುಟ್ಬಾಲ್ ತಂಡವು ಒಲಿಂಪಿಕ್ಸ್ನಲ್ಲಿ ಮೊದಲ ಬಾರಿಗೆ ಕಾಣಿಸಿಕೊಂಡದ್ದು ಯಾವ ವರ್ಷದಲ್ಲಿ? ಆನ್ಸರ್ ಬಂದು ಆಪ್ಷನ್ ಡಿ, 1948ರಲ್ಲಿ. ಹಾಗೆ ಫುಟ್ಬಾಲ್ ತಂಡದಲ್ಲಿ 11 ಕ್ರೀಡಾಪಟುಗಳು ಇರುತ್ತಾರೆ. ಹಾಗೆ ದೇಶಗಳ ರಾಷ್ಟ್ರೀಯ ಕ್ರೀಡೆ, ಸಿಂಗಾಪುರ್ ದೇಶದ ರಾಷ್ಟ್ರೀಯ ಕ್ರೀಡೆ ಫುಟ್ಬಾಲ್. ಹಾಗೆ ರಷ್ಯಾ, ನೆದರ್ಲ್ಯಾಂಡ್, ಫ್ರಾನ್ಸ್, ಇಂಡೋನೇಷ್ಯಾ ಹಾಗೆ ಪೋಲ್ಯಾಂಡ್, ಇಷ್ಟು ದೇಶಗಳ ರಾಷ್ಟ್ರೀಯ ಕ್ರೀಡೆ ಫುಟ್ಬಾಲ್. ನೆಕ್ಸ್ಟ್ ಕ್ವಶನ್, USAಯ ರಾಷ್ಟ್ರೀಯ ಆಟ ಯಾವುದು ಅಥವಾ ರಾಷ್ಟ್ರೀಯ ಕ್ರೀಡೆ? ಆನ್ಸರ್ ಬಂದು ಆಪ್ಷನ್ ಡಿ, ಬೇಸ್ಬಾಲ್. ಹಾಗೆ ಕ್ಯೂಬಾ ದೇಶದ ರಾಷ್ಟ್ರೀಯ ಕ್ರೀಡೆ ಬೇಸ್ಬಾಲ್. ಹಾಗೆ ಬಾಂಗ್ಲಾದೇಶ ಕಬಡ್ಡಿ, ಹಾಗೆ Canada hockey, Japan judo, Bhutan ಬಿಲ್ಲುಗಾರಿಕೆ ಅಥವಾ archery, Australia cricket. Very very important. Next question, butterfly stroke ಪದಗಳು ಯಾವ ಕ್ರೀಡೆಗೆ ಸಂಬಂಧಿಸಿದೆ? ಆನ್ಸರ್ ಬಂದು ಆಪ್ಷನ್ ಎ, ಈಜು ಅಥವಾ ಸ್ವಿಮ್ಮಿಂಗ್. ಹಾಗೆ ಭಾರತದ ಪ್ರಸಿದ್ಧ ಈಜುಗಾರರು ಕುಶಾಗರ ರಾವತ್, ಸಜನ್ ಪ್ರಕಾಶ್, ಶ್ರೀಹರಿ ನಟರಾಜ್, ಕುಶಾಗರ ರಾವತ್ ಹಾಗೆ ಸುಯಶ್ ಜಾಧವ್ ಇವರು ಪ್ಯಾರಾ ಈಜುಗಾರರು. ಹಾಗೆ ನಿರಂಜನ್ ಮುಕುಂದನ್ ಇವರು ಕೂಡ ಪ್ಯಾರಾ ಈಜುಗಾರರು. ಗಗನ್ ನಾರಂಗ್ ಅವರು ಯಾವ ಕ್ರೀಡೆಗೆ ಸಂಬಂಧಿಸಿದ್ದಾರೆ? ಆನ್ಸರ್ ಬಂದು ಆಪ್ಷನ್ ಡಿ, ಶೂಟಿಂಗ್. ಹಾಗೆ ಇವರ ಜನನ 6 ಮೇ 1983. ಹಾಗೆ ಇವರ ಸ್ಥಳ ಮದ್ರಾಸ್, ತಮಿಳುನಾಡು. ಹಾಗೆ ಇವರು 2011ರಲ್ಲಿ ಇವರಿಗೆ ಪದ್ಮಶ್ರೀ ಪ್ರಶಸ್ತಿಯನ್ನು ನೀಡಲಾಯಿತು. ಹಾಗೆ 2010ರಲ್ಲಿ ಪ್ರತಿಷ್ಠಿತ ರಾಜೀವ್ ಗಾಂಧಿ ಖೇಲ್ ರತ್ನ ಪ್ರಶಸ್ತಿಗೆ ಆಯ್ಕೆ ಮಾಡಲಾಯಿತು. ಹಾಗೆ ಇವರು 2006ರ ವಿಶ್ವಕಪ್ನಲ್ಲಿ ಏರ್ ರೈಫಲ್ ಚಿನ್ನದ ಪದಕವನ್ನು ಗೆದ್ದರು. Very very important. 2006ರ ವಿಶ್ವಕಪ್ನಲ್ಲಿ ಏರ್ ರೈಫಲ್ ಚಿನ್ನದ ಪದಕವನ್ನು ಗೆದ್ದಿದ್ದಾರೆ. ಹಾಗೆ ಗಗನ್ ನಾರಂಗ್ ಅವರು 2006ರ ಕಾಮನ್ವೆಲ್ತ್ ಕ್ರೀಡಾಕೂಟದಲ್ಲಿ 4 ಚಿನ್ನದ ಪದಕವನ್ನು ಗೆದ್ದರು. ವಿಜೇಂದರ್ ಸಿಂಗ್ ಯಾವ ಕ್ರೀಡೆಗೆ ಸಂಬಂಧಿಸಿದ್ದಾರೆ? ಆನ್ಸರ್ ಬಂದು ಆಪ್ಷನ್ ಬಿ, ಬಾಕ್ಸಿಂಗ್.
ಹಾಗೆ ಇವರ ಜನನ 29 ಅಕ್ಟೋಬರ್ 1985. ಹಾಗೆ ಸ್ಥಳ ಕಲುವಾಸ್, ಭಿವಾನಿ ಜಿಲ್ಲೆಯ ಹರಿಯಾಣ. Very very important. ಇವರು ಮೂಲತಃ ಹರಿಯಾಣದವರು. ಹಾಗೆ ಭಾರತದ ಇತರ ಬಾಕ್ಸಿಂಗ್ ಕ್ರೀಡಾಪಟುಗಳು ಮೊಹಮ್ಮದ್ ಅಲಿ ಕಮರ್, ಶಿವ ಥಾಪ, ಜಿತೇಂದ್ರ ಕುಮಾರ್ ಹಾಗೆ ದೇವೇಂದ್ರ ಸಿಂಗ್. ಕಬಡ್ಡಿ ತಂಡದಲ್ಲಿ ಎಷ್ಟು ಆಟಗಾರರು ಆಡುತ್ತಾರೆ? ಆನ್ಸರ್ ಬಂದು ಆಪ್ಷನ್ ಬಿ 7. ಹಾಗೆ ಬಾಂಗ್ಲಾದೇಶದ ರಾಷ್ಟ್ರೀಯ ಕ್ರೀಡೆ ಕಬಡ್ಡಿ. ಹಾಗೆ ಒಟ್ಟು ಕ್ರೀಡಾಪಟುಗಳು 7. Very very important. Next question, ಮೊದಲ ಏಷ್ಯನ್ ಗೇಮ್ಸ್ ಯಾವ ದೇಶದಲ್ಲಿ ನಡೆಯಿತು? ಆನ್ಸರ್ ಬಂದು option A Bharat. First Asian Game New Delhi 1951, 1951. ಹಾಗೆ 1951ರಲ್ಲಿ ನವದೆಹಲಿಯಲ್ಲಿ ನಡೆಸಲಾಯಿತು. ಹಾಗೆ 1954ರಿಂದ ಇವುಗಳನ್ನು ಪ್ರತಿ 4 ವರ್ಷಗಳಿಗೊಮ್ಮೆ ನಡೆಸಲಾಯಿತು. ಪ್ರತಿ 4 ವರ್ಷಗಳಿಗೊಮ್ಮೆ ನಡೆಸಲಾಗುತ್ತದೆ. ಮೊದಲ ಏಷ್ಯನ್ ಗೇಮನ್ನು ರಾಷ್ಟ್ರೀಯ ಧ್ಯಾನ್ಚಂದ್ ಕ್ರೀಡಾಂಗಣದಲ್ಲಿ ನಡೆಸಲಾಯಿತು. ಹಾಗೆ 2018ರಲ್ಲಿ ಇತ್ತೀಚೆಗಷ್ಟೇ ಇಂಡೋನೇಷ್ಯಾದ ಜಕರ್ತಾದ ಪ್ಯಾಲೆನ್ ಬಾಂಗ್ನಲ್ಲಿ ನಡೆಯಿತು. ಹಾಗೆ ಮುಂದಿನ 20, 22 ಅಕ್ಟೋಬರಲ್ಲಿ ನಡೆಯಲಿದೆ ಚೀನಾದ ಹ್ಯಾಂಗ್ಝೌನಲ್ಲಿ. Next question, BC Gupta trophy ಯಾವ ಕ್ರೀಡೆಗೆ ಸಂಬಂಧಿಸಿದೆ? ಆನ್ಸರ್ ಬಂದು ಆಪ್ಷನ್ ಬಿ ಬಾಸ್ಕೆಟ್ಬಾಲ್. ಮೊದಲ ಕಾಮನ್ವೆಲ್ತ್ ಕ್ರೀಡಾಕೂಟವನ್ನು ಎಲ್ಲಿ ನಡೆಸಲಾಯಿತು? ಆನ್ಸರ್ ಬಂದು ಆಪ್ಷನ್ ಎ ಕೆನಡಾ. ಹಾಗೆ 1930ರಲ್ಲಿ ಕೆನಡಾದ ಹ್ಯಾಮಿಲ್ಟನ್ನ ಒಟಾರಿಯಾದಲ್ಲಿ ನಡೆಸಲಾಯಿತು. ಹಾಗೆ ಇದು ಪ್ರತಿ 4 ವರ್ಷಗಳಿಗೊಮ್ಮೆ ನಡೆಯುತ್ತದೆ. ಹಾಗೆ 2006ರಲ್ಲಿ ಮೆಲ್ಬೋರ್ನ್, ಆಸ್ಟ್ರೇಲಿಯಾದಲ್ಲಿ ನಡೆಸಲಾಯಿತು. ಹಾಗೆ 2010 ದೆಹಲಿ, ಭಾರತದಲ್ಲಿ ನಡೆಸಲಾಗಿತ್ತು. ಇದು ವೆರಿ ವೆರಿ ಇಂಪಾರ್ಟೆಂಟ್. 2010 ದೆಹಲಿ, ಭಾರತದಲ್ಲಿ ನಡೆಸಲಾಯಿತು. ಹಾಗೆ 2014 ಗ್ಲಾಸ್ಗೋ, ಸ್ಕಾಟ್ಲೆಂಡ್. ಹಾಗೆ 2018 ಗೋಲ್ಡ್ ಕೋಸ್ಟ್, ಆಸ್ಟ್ರೇಲಿಯಾ. ಹಾಗೆ ಇತ್ತೀಚೆಗಷ್ಟೇ 2022ರ ಕಾಮನ್ವೆಲ್ತ್ ಕ್ರೀಡಾಕೂಟ ನಡೆಯಿತು. ನಡೆದ ಸ್ಥಳ ಬರ್ಮಿಂಗ್ಹ್ಯಾಮ್, ಇಂಗ್ಲೆಂಡ್. ಹಾಗೆ 2022ರ ಕಾಮನ್ವೆಲ್ತ್ ಕ್ರೀಡಾಕೂಟದಲ್ಲಿ ಅತಿ ಹೆಚ್ಚು ಚಿನ್ನದ ಪದಕ ಪಡೆದಂತಹ ದೇಶ ಆಸ್ಟ್ರೇಲಿಯಾ. ನೆಕ್ಸ್ಟ್ ಕ್ವಶನ್, ಯಾವ ವರ್ಷದಲ್ಲಿ ಹಾಕಿಯಲ್ಲಿ ಭಾರತ ತನ್ನ ಮೊದಲ ಒಲಿಂಪಿಕ್ ಚಿನ್ನವನ್ನು ಗೆದ್ದುಕೊಂಡಿತು? ಆನ್ಸರ್ ಬಂದು ಆಪ್ಷನ್ ಬಿ 1928. ಹಾಗೆ ಹಾಕಿಯಲ್ಲಿ ಹಲವು ವಿಧಗಳಿವೆ. ಒಂದು field hockey, ice hockey, roller hockey, ಹಾಗೆ ರಿಂಕ್ ಹಾಕಿ ಅಥವಾ floor hockey. Field hockey, ice hockey, roller hockey, rink hockey ಹಾಗೆ ಫ್ಲೋರ್ ಹಾಕಿ.
ಕ್ರಿಕೆಟ್ನಲ್ಲಿ ಬಳಸುವ ಚೆಂಡಿನ ತೂಕ ಎಷ್ಟು? ಆನ್ಸರ್ ಬಂದು ಆಪ್ಷನ್ ಸಿ 155 ಗ್ರಾಂನಿಂದ 168 ಗ್ರಾಂ. ಸುಶೀಲ್ ಕುಮಾರ್ ಯಾವ ಕ್ರೀಡೆಗೆ ಸಂಬಂಧಿಸಿದ್ದಾರೆ? ಆನ್ಸರ್ ಬಂದು ಆಪ್ಷನ್ ಎ ಕುಸ್ತಿ. ಇವರ ಜನನ 26 ಮೇ 1983. ಹಾಗೆ ಇವರ ಸ್ಥಳ ದೆಹಲಿ, ಭಾರತ. 2003ರಲ್ಲಿ ಏಷ್ಯನ್ ಕುಸ್ತಿ ಚಾಂಪಿಯನ್ಶಿಪ್ನಲ್ಲಿ ಕಂಚಿನ ಪದಕವನ್ನು ಗೆದ್ದಿದ್ದಾರೆ. ಹಾಗೆ ಕಾಮನ್ವೆಲ್ತ್ ಕುಸ್ತಿ ಚಾಂಪಿಯನ್ಶಿಪ್ನಲ್ಲಿ ಚಿನ್ನದ ಪದಕವನ್ನು ಗೆದ್ದಿದ್ದಾರೆ. ಹಾಗೆ 2005 ಮತ್ತು 2007ರಲ್ಲಿ ಕಾಮನ್ವೆಲ್ತ್ ಕುಸ್ತಿ ಚಾಂಪಿಯನ್ಶಿಪ್ಗಳಲ್ಲಿ ಚಿನ್ನದ ಪದಕವನ್ನು ಗೆದ್ದಿದ್ದಾರೆ. ಹಾಗೆ ಇವರಿಗೆ 2006ರಲ್ಲಿ ಅರ್ಜುನ ಪ್ರಶಸ್ತಿಯನ್ನು ನೀಡಿ ಗೌರವಿಸಲಾಗಿದೆ. ರಾಜೀವ್ ಗಾಂಧಿ ಖೇಲ್ ರತ್ನ ಪ್ರಶಸ್ತಿಯನ್ನು ಪಡೆದ ಮೊದಲ ಕ್ರಿಕೆಟಿಗ ಯಾರು? ಆನ್ಸರ್ ಬಂದು ಆಪ್ಷನ್ ಬಿ ಸಚಿನ್ ತೆಂಡೂಲ್ಕರ್. ಹಾಗೆ ರಾಜೀವ್ ಗಾಂಧಿ ಖೇಲ್ ರತ್ನ ಪ್ರಶಸ್ತಿ ಸ್ಥಾಪನೆಯಾದ ವರ್ಷ 1992. ಹಾಗೆ ಇದುವರೆಗೂ ಒಟ್ಟು 57 ಮಂದಿಗೆ ನೀಡಿ ಗೌರವಿಸಲಾಗಿದೆ. ಹಾಗೆ ರಾಜೀವ್ ಗಾಂಧಿ ಖೇಲ್ ರತ್ನ ಪ್ರಶಸ್ತಿಯ ಮೊದಲ ವಿಜೇತರು ವಿಶ್ವನಾಥ್ ಆನಂದ್. ಇವರು ಭಾರತದ ಮೊದಲ ಚೆಸ್ ಗ್ರ್ಯಾಂಡ್ ಮಾಸ್ಟರ್. ಹಾಗೆ ಈ ಒಂದು ಪ್ರಶಸ್ತಿಗೆ ನೀಡುವಂತಹ ಮೊತ್ತ 25 ಲಕ್ಷ. ಹಾಗೆ US ಡಾಲರ್ನಲ್ಲಿ $31,000. ನೆಕ್ಸ್ಟ್ ಕ್ವಶನ್, ಹಾಗೆ ಕ್ರಿಕೆಟ್ನಲ್ಲಿ ಬ್ಯಾಟ್ನ ಗರಿಷ್ಠ ಅನುಮತಿಸುವ ಉದ್ದ ಎಷ್ಟು? ಆನ್ಸರ್ ಬಂದು ಆಪ್ಷನ್ ಸಿ 38 ಇಂಚುಗಳು. ಹಾಗೆ 2011ನೇ ವರ್ಷದಲ್ಲಿ ಭಾರತವು ಎರಡನೇ ಏಕದಿನ ಕ್ರಿಕೆಟ್ ವಿಶ್ವಕಪ್ ಗೆದ್ದಿದೆ. ಹಾಗೆ ಕ್ರಿಕೆಟ್ ಆಟದಲ್ಲಿ ಬೀಮಾರ್ ಪದವನ್ನು ಬಳಸಲಾಗುತ್ತದೆ. ಹಾಗೆ ಸಿಲ್ಲಿ ಪಾಯಿಂಟ್ ಎಂಬ ಪದವನ್ನು ಕೂಡ ಬಳಸಲಾಗುತ್ತದೆ. ಬೀಮಾರ್ ಹಾಗೆ ಸಿಲ್ಲಿ ಪಾಯಿಂಟ್. ಡೊನಾಲ್ಡ್ ಬ್ರಾಡ್ಮನ್ ಕ್ರಿಕೆಟ್ ಆಟದ ಶ್ರೇಷ್ಠ ಆಟಗಾರ. ಹಾಗೆ ಮಿಥಾಲಿ ರಾಜ್ ಕ್ರಿಕೆಟ್ ಕ್ರೀಡೆಯ ಪ್ರಸಿದ್ಧ ಕ್ರೀಡಾಪಟು. ಇವರು ಇತ್ತೀಚೆಗಷ್ಟೇ ನಿವೃತ್ತಿಯನ್ನು ಘೋಷಿಸಿದ್ದಾರೆ. ಹಾಗೆ ICC cricket ಮಹಿಳಾ ತಂಡದ ಕ್ಯಾಪ್ಟನ್ ಕೂಡ ಆಗಿದ್ದರು. ನೆಕ್ಸ್ಟ್ ಕ್ವಶನ್, ಗೂಳಿ ಕಾಳಗ ಯಾವ ದೇಶದ ರಾಷ್ಟ್ರೀಯ ಕ್ರೀಡೆಯಾಗಿದೆ? ಆನ್ಸರ್ ಬಂದು option B Spain. Next question, chess ಆಟದಲ್ಲಿ ಎಷ್ಟು ಚೌಕಗಳು ಅಥವಾ ಸ್ಕ್ವೇರ್ಸ್ ಇವೆ? ಆನ್ಸರ್ ಬಂದು ಆಪ್ಷನ್ ಎ 64. ಅಂದರೆ ಈ ರೀತಿ ಎಷ್ಟು ಚೌಕಗಳಿದೆ? 1, 2, 3, 4, 5, 6, 7, 8. ಇಲ್ಲಿಂದ 8, ಹಾಗೆ ಇಲ್ಲಿಂದ 8. 8 ಇಂಟು 8 64.
ಹಾಗೆ ಚೆಸ್ನಲ್ಲಿ ಬಳಸುವ ಪದಗಳು ಕ್ಯಾಸ್ಲಿಂಗ್, ಚೆಕ್, ಫೋರ್ಕ್ ಹಾಗೆ ಗ್ಯಾಂಬಿಟ್. ನೆಕ್ಸ್ಟ್ ಕ್ವಶನ್, ರಾಷ್ಟ್ರೀಯ ಕ್ರೀಡಾ ದಿನವನ್ನು ಯಾವಾಗ ಆಚರಿಸಲಾಗುತ್ತದೆ? ಆನ್ಸರ್ ಬಂದು ಆಪ್ಷನ್ ಬಿ, 29 ಆಗಸ್ಟ್. ಹಾಕಿ ದಂತಕತೆ ಮೇಜರ್ ಧ್ಯಾನ್ಚಂದ್ ಅವರ ಗೌರವಾರ್ಥವಾಗಿ ಆಚರಿಸಲಾಗುತ್ತದೆ. ಹಾಗೆ ಇವರು 1928, 1932 ಹಾಗೆ 1936ರ ಬೇಸಿಗೆ ಒಲಿಂಪಿಕ್ಸ್ನಲ್ಲಿ ಜಯಗಳಿಸಿದರು. ಹಾಗೆ 2022ರ ಥೀಮ್ ಮೀಟ್ the champion. August 29. ಹಾಗೆ ಇವರು 1928, 32 ಹಾಗೆ 36ರ ಬೇಸಿಗೆ ಒಲಿಂಪಿಕ್ಸ್ ಅಥವಾ ಸಮ್ಮರ್ ಒಲಿಂಪಿಕ್ಸ್ನಲ್ಲಿ ಜಯಗಳಿಸಿದ್ದಾರೆ. ನೆಕ್ಸ್ಟ್ ಕ್ವಶನ್, ಯಾವ ಪತ್ರಿಕೆಯನ್ನು ಬೈಬಲ್ ಆಫ್ ಕ್ರಿಕೆಟ್ ಎಂದು ಕರೆಯಲಾಗುತ್ತದೆ? ಆನ್ಸರ್ ಬಂದು option B, Wisden. Wisden. Next question, ಮೊದಲ ಕ್ರಿಕೆಟ್ ವಿಶ್ವಕಪ್ ಯಾವಾಗ ನಡೆಯಿತು? ಆನ್ಸರ್ ಬಂದು ಆಪ್ಷನ್ ಸಿ, 1975. ಕ್ರಿಕೆಟ್ ವಿಶ್ವಕಪ್ ಮೊದಲು ಇಂಗ್ಲೆಂಡ್ನಲ್ಲಿ ನಡೆಯಿತು 1975ರಲ್ಲಿ. ಹಾಗೆ ಇತ್ತೀಚೆಗಷ್ಟೇ 2019ರಲ್ಲಿ ನಡೆಯಿತು. ಆತಿಥೇಯ ರಾಷ್ಟ್ರಗಳು ಇಂಗ್ಲೆಂಡ್ ಮತ್ತು ವೇಲ್ಸ್. ಹಾಗೆ ಅತಿ ಹೆಚ್ಚು ಪ್ರಶಸ್ತಿಯನ್ನು ಪಡೆದಂತಹ ರಾಷ್ಟ್ರ ಆಸ್ಟ್ರೇಲಿಯಾ, ಒಟ್ಟು ಐದು ಪ್ರಶಸ್ತಿಯನ್ನು ಗೆದ್ದಿದೆ. ಹಾಗೆ ಹೆಚ್ಚಿನ ರನ್ ಭಾರತದ ಸಚಿನ್ ತೆಂಡೂಲ್ಕರ್. ಹಾಗೆ ಹೆಚ್ಚಿನ ವಿಕೆಟ್ಗಳು ಗ್ಲೆನ್ ಮೆಕ್ ಗ್ರಾತ್. ಹಾಗೆ 2023ರ ಆತಿಥೇಯ ರಾಷ್ಟ್ರ ಭಾರತ. ಇದು ತುಂಬ ತುಂಬ ಇಂಪಾರ್ಟೆಂಟ್. ಕ್ರಿಕೆಟ್ ವಿಶ್ವಕಪ್ 2023ರ ಆತಿಥೇಯ ರಾಷ್ಟ್ರ ಭಾರತ. ನೆಕ್ಸ್ಟ್ ಕ್ವಶನ್, ಒಲಿಂಪಿಕ್ ವಸ್ತು ಸಂಗ್ರಹಾಲಯವನ್ನು ಈ ಕೆಳಗಿನ ಯಾವ ಸ್ಥಳದಲ್ಲಿ ತೆರೆಯಲಾಯಿತು? ಆನ್ಸರ್ ಬಂದು ಆಪ್ಷನ್ ಸಿ, ಲೌಸನ್ನೆ. ಇದು ಸ್ವಿಟ್ಜರ್ಲೆಂಡ್ನಲ್ಲಿ ಕಂಡುಬರುತ್ತದೆ. ಆಲ್ಮೋಸ್ಟ್ ಎಲ್ಲ ಕ್ರೀಡೆಗೆ ಸಂಬಂಧಿಸಿದ ಪ್ರಧಾನ ಕಚೇರಿಗಳು ಕೂಡ ಲೌಸನ್ನೆ ಸ್ವಿಟ್ಜರ್ಲೆಂಡ್ನಲ್ಲೇ ಕಂಡುಬರುತ್ತದೆ. ನೆಕ್ಸ್ಟ್ ಕ್ವಶನ್, ಸಂತೋಷ್ ಟ್ರೋಫಿ ಯಾವ ಕ್ರೀಡೆಗೆ ಸಂಬಂಧಿಸಿದೆ? ಆನ್ಸರ್ ಬಂದು ಆಪ್ಷನ್ ಎ, ಫುಟ್ಬಾಲ್. ಹಾಗೆ ಫುಟ್ಬಾಲ್ನ ಇತರ ಕಪ್ಗಳು African Nations Cup, America Cup, Bandodkar Trophy, ಹಾಗೆ BC Roy Trophy, Bordoloi Trophy, ಹಾಗೆ ಡುರಂಡ್ ಕಪ್, ಯುರೋಪಿಯನ್ ಕಪ್ ಹಾಗೆ Federation Cup. Next question, Duleep Trophy ಯಾವ ಕ್ರೀಡೆಗೆ ಸಂಬಂಧಿಸಿದೆ? ಆನ್ಸರ್ ಬಂದು ಆಪ್ಷನ್ ಡಿ, ಕ್ರಿಕೆಟ್.
ನೆಕ್ಸ್ಟ್ ಕ್ವಶನ್, ಖೋ ಖೋದಲ್ಲಿ ಎಷ್ಟು ಆಟಗಾರರಿದ್ದಾರೆ? ಆನ್ಸರ್ ಬಂದು ಆಪ್ಷನ್ ಎ 9. ಹಾಗೆ ಪ್ರತಿ ತಂಡಕ್ಕೆ 12 ಆಟಗಾರರು, ಅಂದರೆ ಮೈದಾನದಲ್ಲಿ 9 ಮಂದಿ, ಹಾಗೆ 3 ಎಕ್ಸ್ಟ್ರಾ, ಹಾಗಾಗಿ 9 ಮಂದಿ ಅಥವಾ 9 ಆಟಗಾರರಿದ್ದಾರೆ. ಹಾಗೆ ಮೊದಲನೇ ಖೋ ಖೋ ಪಂದ್ಯಾವಳಿಯನ್ನು 1914ರಲ್ಲಿ ಆಯೋಜಿಸಲಾಯಿತು. ಇಯರ್ ಇಂಪಾರ್ಟೆಂಟ್, 1914. ಹಾಗೆ 1955 ಖೋ ಖೋ ಫೆಡರೇಷನ್ ಆಫ್ ಇಂಡಿಯಾ ಸ್ಥಾಪನೆಯಾಯಿತು. 1959ರಲ್ಲಿ ವಿಜಯವಾಡದಲ್ಲಿ ಮೊದಲ ರಾಷ್ಟ್ರೀಯ ಚಾಂಪಿಯನ್ಶಿಪ್ ನಡೆಯಿತು. 1959, ವಿಜಯವಾಡ. ನೆಕ್ಸ್ಟ್ ಕ್ವಶನ್, 2022ರಲ್ಲಿ ಕಿರಿಯ ಗ್ರ್ಯಾಂಡ್ ಮಾಸ್ಟರ್ ಯಾರು? ಆನ್ಸರ್ ಬಂದು ಆಪ್ಷನ್ ಎ ಆರ್ ಪ್ರಜ್ಞಾನಂದ. ಹಾಗೆ ಇವರ ಜನನ 10 ಆಗಸ್ಟ್ 2005. ಹಾಗೆ ಇವರ ಸ್ಥಳ ಚೆನ್ನೈ, ತಮಿಳುನಾಡು. ಹಾಗೆ ಪ್ರಜ್ಞಾನಂದ ಅವರು 2013ರಲ್ಲಿ World Youth Chess Championship Under 8 ಪ್ರಶಸ್ತಿಯನ್ನು ಗೆದ್ದರು. ವೆರಿ ವೆರಿ ಇಂಪಾರ್ಟೆಂಟ್, 2013ರಲ್ಲಿ World Youth Chess Championship Under 8. ಇವರಿಗೆ 7ನೇ ವಯಸ್ಸಿನಲ್ಲಿ ಇಂಟರ್ನ್ಯಾಷನಲ್ ಚೆಸ್ ಫೆಡರೇಷನ್ನ ಮಾಸ್ಟರ್ ಎಂಬ ಬಿರುದನ್ನು ಗಳಿಸಿದರು. ನೆಕ್ಸ್ಟ್ ಕ್ವಶನ್, ಒಲಿಂಪಿಕ್ ಪದಕ ಗೆದ್ದ ಮೊದಲ ಭಾರತೀಯ ಮಹಿಳೆ ಯಾರು? ಆನ್ಸರ್ ಬಂದು ಆಪ್ಷನ್ ಡಿ ಕರ್ಣಂ ಮಲ್ಲೇಶ್ವರಿ. 2000 ಇಸವಿಯಲ್ಲಿ ಒಲಿಂಪಿಕ್ಸ್ನಲ್ಲಿ ಪದಕ ಗೆದ್ದ ಮೊದಲ ಭಾರತೀಯ ಮಹಿಳೆಯಾಗಿದ್ದಾರೆ. ಹಾಗೆ ಇವರ ಜನನ 1 ಜೂನ್ 1975. ಹಾಗೆ ಇವರ ಸ್ಥಳ ಶ್ರೀಕಾಕುಳಂ ಜಿಲ್ಲೆ, ಆಂಧ್ರ ಪ್ರದೇಶ, ಭಾರತ. ಹಾಗೆ 1994ರಲ್ಲಿ ಅರ್ಜುನ ಪ್ರಶಸ್ತಿ, ಹಾಗೆ 1999ರಲ್ಲಿ ರಾಜೀವ್ ಗಾಂಧಿ ಖೇಲ್ ರತ್ನ ಪ್ರಶಸ್ತಿಯನ್ನು ಪಡೆದಿದ್ದಾರೆ. ಅರ್ಜುನ ಪ್ರಶಸ್ತಿ 1994, ಹಾಗೆ 1999 ರಾಜೀವ್ ಗಾಂಧಿ ಖೇಲ್ ರತ್ನ ಪ್ರಶಸ್ತಿ. ಕಿಂಗ್ ಸಿಖ್ ಎಂದು ಯಾರನ್ನ ಕರೆಯುತ್ತಾರೆ? ಆನ್ಸರ್ ಬಂದು option C Milkha Singh. Asian Games ಹಾಗೂ ಕಾಮನ್ವೆಲ್ತ್ ಗೇಮ್ಸ್ನಲ್ಲಿ 400 ಮೀಟರ್ ಓಟದಲ್ಲಿ ಚಿನ್ನ ಗೆದ್ದ ಏಕೈಕ ಕ್ರೀಡಾಪಟು ಮಿಲ್ಖಾ ಸಿಂಗ್. ಹಾಗೆ 1958 ಮತ್ತು 1962ರ ಏಷ್ಯನ್ ಕ್ರೀಡಾಕೂಟಗಳಲ್ಲಿ ಚಿನ್ನದ ಪದಕವನ್ನು ಗೆದ್ದಿದ್ದಾರೆ. Important question. Sachin Tendulkar ಅವರನ್ನು ಈ ಕೆಳಗಿನ ಯಾವ ಹೆಸರಿನಿಂದ ಕರೆಯುತ್ತಾರೆ? ಆನ್ಸರ್ ಬಂದು ಆಪ್ಷನ್ ಸಿ ಕ್ರಿಕೆಟ್ ದೇವರು, ಗಾಡ್ ಆಫ್ ಕ್ರಿಕೆಟ್.
ಹಾಗೆ ಇವರನ್ನು ಲಿಟಲ್ ಮಾಸ್ಟರ್ ಹಾಗೆ ಮಾಸ್ಟರ್ ಬ್ಲಾಸ್ಟರ್ ಅಂತ ಕೂಡ ಕರೆಯಲಾಗುತ್ತದೆ. ಕ್ರಿಕೆಟ್ ದೇವರು ಅಥವಾ God of cricket, little master, master blaster. Next question, Rajiv Gandhi Khel Ratna ಪ್ರಶಸ್ತಿಯನ್ನು ಮೊದಲು ಪಡೆದವರು ಯಾರು? ಆನ್ಸರ್ ಬಂದು ಆಪ್ಷನ್ ಡಿ ವಿಶ್ವನಾಥನ್ ಆನಂದ್. ಇವರ ಜನನ 11 ಡಿಸೆಂಬರ್ 1969. ಹಾಗೆ ಇವರ ಸ್ಥಳ ಮೈಲಾಡುತುರೈ, ತಮಿಳುನಾಡು. ಹಾಗೆ 1988ರಲ್ಲಿ ಭಾರತದ ಮೊದಲ ಚೆಸ್ ಗ್ರ್ಯಾಂಡ್ ಮಾಸ್ಟರ್ ಆದರು. ಹಾಗೆ ಇವರಿಗೆ ಪದ್ಮವಿಭೂಷಣ 2007ರಲ್ಲಿ ನೀಡಲಾಯಿತು, ಪದ್ಮಭೂಷಣ 2001ರಲ್ಲಿ ನೀಡಲಾಯಿತು. ಹಾಗೆ ಪದ್ಮಶ್ರೀ ಪ್ರಶಸ್ತಿಯನ್ನು 1987ರಲ್ಲಿ ನೀಡಲಾಯಿತು. ಪದ್ಮವಿಭೂಷಣ 2007, ಪದ್ಮಭೂಷಣ 2001, ಹಾಗೆ ಪದ್ಮಶ್ರೀ 1987. ನೆಕ್ಸ್ಟ್ ಕ್ವಶನ್, PT Usha ಭಾಗವಹಿಸಿದ ಮೊದಲ ಒಲಿಂಪಿಕ್ಸ್ ಯಾವುದು? ಆನ್ಸರ್ ಬಂದು ಆಪ್ಷನ್ ಎ 1980. ಹಾಗೆ ಇದು 1980 ಮೆಕ್ಸಿಕೋದಲ್ಲಿ ನಡೆಯಿತು. ಹಾಗೆ ಇವರ ಮೂಲ ಸ್ಥಳ ಕೇರಳ ರಾಜ್ಯ. ಹಾಗೆ ಇವರ ಪೂರ್ಣ ಹೆಸರು ಪಿಲಾವುಲ್ಲಕಂಡಿ ತೆಕ್ಕೇರ ಪರಂಬಿಲ್ ಉಷಾ ಅಥವಾ PT Usha. ಹಾಗೆ ಇವರನ್ನು ಗೋಲ್ಡನ್ ಗರ್ಲ್ ಹಾಗೆ ಪಯೋಲಿ ಎಕ್ಸ್ಪ್ರೆಸ್ ಎಂದು ಕರೆಯಲಾಗುತ್ತಿತ್ತು. ಹಾಗೆ 1985ರಲ್ಲಿ ಇವರಿಗೆ ಪದ್ಮಶ್ರೀ ಪ್ರಶಸ್ತಿಯನ್ನು ನೀಡಿ ಗೌರವಿಸಲಾಯಿತು. ನೆಕ್ಸ್ಟ್ ಕ್ವಶನ್, ಭಾರತ ಹಾಕಿ ವಿಶ್ವಕಪ್ ಎಷ್ಟು ಬಾರಿ ಗೆದ್ದಿದೆ? ಆನ್ಸರ್ ಬಂದು ಆಪ್ಷನ್ ಎ ಒಂದು ಬಾರಿ. ನೆಕ್ಸ್ಟ್ ಕ್ವಶನ್, ಬಿಲ್ಲುಗಾರಿಕೆ ಯಾವ ದೇಶದ ರಾಷ್ಟ್ರೀಯ ಕ್ರೀಡೆಯಾಗಿದೆ? ಆನ್ಸರ್ ಬಂದು ಆಪ್ಷನ್ ಬಿ ಭೂತಾನ್. ಹಾಗೆ ಭಾರತದ ಬಿಲ್ಲುಗಾರಿಕೆಯ ಕ್ರೀಡಾಪಟುಗಳು ಪ್ರವೀಣ್ ಜಾಧವ್, ದೀಪಿಕಾ ಕುಮಾರಿ, ಹಾಗೆ ಅತಾನು ದಾಸ್, ಅಂಕಿತಾ ಭಕತ್, ಹಾಗೆ ಜಯಂತ ತಾಲೂಕದಾರ. ಹಾಗೆ ನೆಕ್ಸ್ಟ್ ಕ್ವಶನ್, ಫಿಫಾ ಅನ್ನು ಯಾವಾಗ ಸ್ಥಾಪಿಸಲಾಯಿತು? ಆನ್ಸರ್ ಬಂದು 21 ಮೇ 1904 ಪ್ಯಾರಿಸ್ನಲ್ಲಿ. ಹಾಗೆ ಮೊದಲ ರಣಜಿ ಟ್ರೋಫಿ ಪಂದ್ಯ ಯಾವಾಗ ಮತ್ತು ಎಲ್ಲಿ ನಡೆಯಿತು? 1934 ಮದ್ರಾಸ್ನಲ್ಲಿ ನಡೆಯಿತು. ಹಾಗೆ ವಿಕೆಟ್ಗಳ ಅಗಲ ಎಷ್ಟಿರಬೇಕು? ಆನ್ಸರ್ ಬಂದು 9 ಇಂಚುಗಳು. ವಿಂಬಲ್ಡನ್ ಸಿಂಗಲ್ಸ್ ಗೆದ್ದ ಅತ್ಯಂತ ಕಿರಿಯ ಆಟಗಾರ ಯಾರು? ಆನ್ಸರ್ ಬಂದು ಶಾರ್ಲೆಟ್ ಡಾಡ್. ಹಾಗೆ ಇವರು ಟೆನ್ನಿಸ್ಗೆ ಸಂಬಂಧಿಸಿದ್ದಾರೆ. ಹಾಗೆ ಇದಿಷ್ಟು ಮಾಹಿತಿ ಕ್ರೀಡೆಗೆ ಸಂಬಂಧಿಸಿದ ಪ್ರಮುಖ 50 ಪ್ರಶ್ನೋತ್ತರಗಳ ಬಗ್ಗೆ ಆಗಿರುತ್ತದೆ. ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. Thank you friends.